ನಮಸ್ಕಾರ ಸ್ನೇಹಿತರೆ, welcome back to my channel. ಈಗ gruhalakshmi ಹನ್ನೆರಡು ಮತ್ತು ಹದಿಮೂರನೇ ಕಂತಿಗೆ ಸಂಬಂಧಪಟ್ಟಾಗೆ ಯಾವಾಗ ಬಿಡುಗಡೆ ಆಗ್ಬೋದು? ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ನಿನ್ನೆ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅವರು ಕಂಪ್ಲೀಟ್ ಸ್ಪಷ್ಟನೆ ಏನು ಕೊಟ್ಟರು, ಅದೇನು ಮಾಹಿತಿ ಹೇಳಿದ್ರು, ಅದನ್ನು ನಾನು ಡೀಟೇಲಾಗಿ ಹೇಳಿಲ್ಲ. ನಿನ್ನೆ ಒಂದು ಮೂರು ನಿಮಿಷ ಅಷ್ಟೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಿನ್ನೆ ಲೈವ್ ಕೂಡ ಮಾಡೋಕ್ಕಾಗಿಲ್ಲ. ಇವತ್ತು ಲೈವ್ ಮಾಡ್ತೀನಿ. ಯಾಕೆಂದರೆ ಎನಿ ಟೈಮ್ gruhalakshmi yojana ಹನ್ನೆರಡನೇ ಕಂತು ಬಿಡುಗಡೆ ಆಗುವಂಥ ಸಾಧ್ಯತೆ ಇದೆ. ಓಕೆನಾ? ಹನ್ನೆರಡು, ಹದಿಮೂರು, ಹದಿನಾಲ್ಕು ಮೂರು ಕಂತುಗಳ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಡೀಟೇಲಾಗಿ ಹೇಳ್ತೀನಿ ಯಾಕೆ ಹೀಗಾಯಿತು ಅಂತ, ಅವ್ರು ಕೊಟ್ಟಿರ್ತಕ್ಕಂಥ ಕಾರಣ ಏನು ಅಂತಲೂ ಕೂಡ ಹೇಳ್ತೀನಿ. ಆಮೇಲೆ ಅವ್ರು ಹೇಳಿರೋಂಥ ಪ್ರಕಾರ ನಮ್ಮ ಪ್ರಕಾರ ಯಾವಾಗ ಹಣ ನಿಮಗೆ ನಿಮ್ಮ ಖಾತೆಗೆ ಯಾವಾಗ ಹಣ ಬಿಡುಗಡೆ ಆಗ್ಬೋದು ಅನ್ನೋದ್ರ ಕೂಡ ಮಾಹಿತಿ ಹೇಳ್ತೀನಿ. ಸರ್, gruhalakshmi ಬಂದೇ ಹೇಳ್ತಿರಲ್ಲ, ಅನ್ನಭಾಗ್ಯ ಹಣ ಕೂಡ ಬಿಡುಗಡೆ ಆಗ್ತಾ ಇಲ್ಲ, ಅದ್ರ ಬಗ್ಗೆನೂ ಕೂಡ ಹೇಳಿ ಅಂತ ಹೇಳ್ತಿದ್ದೀರಾ. ಖಂಡಿತವಾಗ್ಲೂ ಕೂಡ ಈ ಎರಡು ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಓಕೆನಾ? ಇವ್ರು ಹೇಳೋದಕ್ಕಿಂತ ಹಿಂದಿನ ದಿವಸನೇ ನಾನು ವಿಡಿಯೋ ಮಾಡಿದ್ದೆ ನಿಮಗೆ, ಅಕ್ಟೋಬರ್ ಹತ್ತನೇ ತಾರೀಕು ಒಳಗಡೆ gruhalakshmi ಯೋಜನೆಯ ಹನ್ನೆರಡನೇ ಕಂತಿನ ಹಣ ಬಿಡುಗಡೆ ಆಗತ್ತೆ ಅಂತ. ಅದರಲ್ಲೂ ನಿಮಗೆ ಅದಕ್ಕಿಂತ ಒಂದು ವಾರದ ಹಿಂದಿನಿಂದಾನೂ ಹೇಳ್ತಾ ಬರ್ತಾ ಇದ್ದೆ, ಇವರು ಹೇ ಸರ್ಕಾರದಿಂದ ಮೊದಲು ಅಪ್ಡೇಟ್ ಕೊಡ್ತಾರೆ, ಎರಡು ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ. ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ ಅಪ್ಡೇಟ್ ಕೊಡ್ತಾರೆ. ಬಟ್ ಬಟ್ ಆದರೆ ಮೊದಲು ಕೂಡ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣವನ್ನು ಒಟ್ಟಿಗೆ ನಾಲ್ಕು ಸಾವಿರ ಬಿಡುಗಡೆ ಮಾಡ್ತೀವಿ ಅಂದರು. ಬಟ್ ಲೋಕಸಭಾ ಚುನಾವಣೆ ಫಲಿತಾಂಶದ ನಂತರ, ಓಕೆನಾ, ಅದನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರೀ ಹನ್ನೊಂದನೇ ಕಂತಿನ ಹಣವನ್ನು ಮಾತ್ರ ಬಿಡುಗಡೆ ಮಾಡಿದ್ರು. ಓಕೆನಾ? ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬಿಡುಗಡೆ ಮಾಡಲಿಲ್ಲ. ಸಾರಿ, ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಒಟ್ಟಿಗೆ ಬಿಡುಗಡೆ ಮಾಡಲಿಲ್ಲ. ಈಗಲೂ ಕೂಡ ನಿನ್ನೆ ಒಂದು ಮುಖ್ಯವಾದ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಒಂದು ಮಾತನ್ನು ಅವರು ಹೇಳ್ತಾರೆ, ನಾವು ಏನಾದರೂ ಈಗ ಅಧಿಕಾರಿಗಳನ್ನು ನೀವು ಗಮನಿಸಿದರೆ ಸೆಪ್ಟೆಂಬರ್ ತಿಂಗಳ ಹಣ ಅಕ್ಟೋಬರಲ್ಲಿ ಬರುತ್ತೆ, ಅಕ್ಟೋಬರ್ ತಿಂಗಳ ಹಣ ನವಂಬರಲ್ಲಿ ಬರುತ್ತೆ. ಅದೇ ರೀತಿ ಈಗ ಯಾರ್ಯಾರು ಆ ವರ್ಕ್ ಫುಲ್ ಮಂತ್ ವರ್ಕ್ ಮಾಡಿರ್ತಾರೆ ಅವರ ಸಂಬಳ ಯಾವಾಗ ನೆಕ್ಸ್ಟ್ ಮಂತ್ ಬರುತ್ತೋ ಅದೇ ರೀತಿ ನಾವು ಪೇಮೆಂಟನ್ನು ಮಾಡ್ತೀವಿ ಅಂತ. ಬಟ್ ಆದರೆ ಜೂನ್ ತಿಂಗಳು ಜುಲೈಯಲ್ಲಿ ಬರಲಿಲ್ಲ, ಜುಲೈ ತಿಂಗಳು ಆಗಸ್ಟಲ್ಲಿ ಬರಲಿಲ್ಲ, ಆಗಸ್ಟ್ ತಿಂಗಳಿಂದ ಸೆಪ್ಟೆಂಬರ್ ಬರಲಿಲ್ಲ. ಓಕೆನಾ? ಬಟ್ ಆ ರೀತಿ ನೋಡೋಕೆ ಹೋದರೆ ಇದುವರೆಗೂ ಕೂಡ ಈಗ ಮೊದಲೆಲ್ಲ ಅದೇ ರೀತಿ ಆಗ್ತಾಯಿತ್ತು. ಓಕೆನಾ? ಚುನಾವಣೆವರೆಗೂ ಕೂಡ ಅದೇ ರೀತಿ ಆಗ್ತಾಯಿತ್ತು. ಚುನಾವಣೆ ಲೋಕಸಭಾ ಚುನಾವಣೆ ನಂತರ ಈಗ ಆ ರೀತಿ ಆಗ್ತಾ ಇಲ್ಲ. ಎರಡು ತಿಂಗಳು ಎರಡೂವರೆ ತಿಂಗಳಿಗೆ ನಿಮಗೆ ಒಂದೊಂದು ಕಂತು ಬರ್ತಾ ಇದೆ. ಬಟ್ ಇನ್ನು ಮುಂದಾದರೂ ಪಿ ಎಮ್ ಕಿಸಾನ್ ಯೋಜನೆಯ ನರೇಂದ್ರ ಮೋದಿಯವರ ಪಿ ಎಮ್ ಕಿಸಾನ್ ಯೋಜನೆ ಹಣ ಯಾವ ರೀತಿ ಬಿಡುಗಡೆ ಆಗ್ತಾ ಇದೆ, ಅದೇ ರೀತಿ ಅವರೀಗ ಅಕ್ಟೋಬರ್ ಐದನೇ ತಾರೀಕು ಪಿ ಎಂ ಕಿಸಾನ್ ಯೋಜನೆ ಹಣವನ್ನು ಬಿಡುಗಡೆ ಮಾಡಲಿಕ್ಕೆ ದಿನಾಂಕವನ್ನು ಫಿಕ್ಸ್ ಮಾಡಿದ್ದಾರೆ. ಓಕೆನಾ? ಎಷ್ಟೇ ದಿನ ಲೇಟ್ ಆಗಲಿ, ಇಷ್ಟು ದಿನ ಆಗೋದಾಗಿ ಹೋಯಿತು, ಸರ್ಕಾರ ಇನ್ನು ಒಂದು ದಿನಾಂಕವನ್ನು ಫಿಕ್ಸ್ ಮಾಡಬೇಕು. ಓಕೆನಾ? ಆ ದಿನಾಂಕದಿಂದನೇ ಬಿಡುಗಡೆ ಮಾಡಲಿ, ಅಲ್ಲಿಂದ ಒಂದು ವಾರ ತಗೊಂಡ್ರೂ ಪರವಾಗಿಲ್ಲ, ಇಂಥ ದಿನಾಂಕದಂದು ನಾವು gruhalakshmi ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ. ಬಟ್ ಇನ್ನು ಇದುವರೆಗೂ ಕೊಟ್ಟಿರ್ತಕ್ಕಂಥ ಎಲ್ಲ ಸ್ಟೇಟ್ಮೆಂಟ್ಗಳು ಮತ್ತು ನಿನ್ನೆ ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ಗಳು ಈಗಾಗಲೇ ಪ್ರಕ್ರಿಯೆ ಆರಂಭಗೊಂಡಿದೆ, ಈಗಾಗಲೇ ಹಣ ಜಮಾ ಮಾಡುವ ಪ್ರಕ್ರಿಯೆ ಆರಂಭಗೊಂಡಿದೆ ಗೊಂಡಿದೆ ಅಂತ ಹೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ನಾವು ಈಗ ಈಗ ನಾವು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಮು ನಿನ್ನ ನಾನು ಆ ವಿಡಿಯೋ ಹಾಕಿದ ನಂತರ ಖಂಡಿತವಾಗ್ಲೂ ಅವರು ಸ್ಟೇಟ್ಮೆಂಟ್ ಕೊಡ್ತಾನೆ ಬಂದಿದ್ದಾರೆ. ಬಟ್ ಆದರೆ ಹಣ ಬರ್ತಾ ಇಲ್ಲ, ಹಾಗೆ ಹೀಗೆ ಅಂತೇಳಿ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರು. ಓಕೆನಾ? ಇದುವರೆಗೂ ಕೂಡ ಕೊಟ್ಟಿರ್ತಕ್ಕಂಥದ್ದು ಸರ್ಕಾರನೇ. ಓಕೆನಾ? ಹನ್ನೊಂದು ಕಂತನ್ನು ಕೊಟ್ಟಿರ್ತಕ್ಕಂಥದ್ದು ಸರ್ಕಾರನೇ. ಹಾಗಾಗಿ ಖಂಡಿತವಾಗ್ಲೂ ಅವರ ಮಾಹಿತಿಯನ್ನೇ ನಾವು ನಿಮಗೆ ಕೊಡಬೇಕು ಬಿಟ್ಟರೆ ಅವರೇ ಕೊಟ್ಟಿರೋದು ಹಣ ಇನ್ನು ಮುಂದೂ ಕೊಡೋದು ಅವರೇ ಆಗಿರೋದ್ರಿಂದ ನಿಮಗೆ ಮಾಹಿತಿಯನ್ನು ನಾವು ಅವರಿಂದನೇ ಕೊಡಬೇಕು ಬಿಟ್ಟರೆ ಬೇರೆ ಯಾವುದೇ ಮೂಲದಿಂದ ಕೊಟ್ಟರೂ ಉಪಯೋಗ ಆಗಲ್ಲ. ಓಕೆನಾ? ಹಾಗಾಗಿ ಮೊದಲು ಬಿ ಜೆ ಪಿಯವರು ನಮಗೆ ಹೇಳ್ತಾ ಇದ್ರು ಯೋಜನೆಗಳನ್ನು ನೀವು ಜಾರಿಗೆ ತರಲ್ಲ ಅಂತ. ಓಕೆನಾ? ಮೊದಲು ಯೋಜನೆಗಳನ್ನು ನಿಮಗೆ ಜಾರಿ ತರೋಕ್ಕೆ ಆಗಲ್ಲ, ಆರ್ಥಿಕ ಸಂಕಷ್ಟ ಆಗತ್ತೆ, ಆರ್ಥಿಕ ಸಂಕಷ್ಟದಿಂದ ನೀವು ಒದ್ದಾಡಬೇಕಾಗತ್ತೆ, ಆ ಇಷ್ಟು ಎರಡೆರಡು ಸಾವಿರ ಮಹಿಳೆಯರಿಗೆ ಕೊಡೋಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ರು. ನಾವು ಕೊಡ್ತಾ ಬಂದ್ವಿ. ಆಮೇಲೆ ನೀವು ಇದನ್ನು ಸ್ವಲ್ಪ ದಿನ ಮಾತ್ರ ಮಾಡಿ ಆಮೇಲೆ ನಿಲ್ಲಿಸ್ತೀರಿ ಅಂತಂದ್ರಿ. ಬಟ್ ನಾವು ಖಂಡಿತವಾಗ್ಲೂ ಇದುವರೆಗೂ ಕೂಡ ಹನ್ನೊಂದು ಕಂತಿನವರೆಗೂ ಕೂಡ ಕೊಡ್ತಾನೆ ಬರ್ತಾ ಇದ್ದೀವಿ. ಇವಾಗ ನೀವು ಮುಂದುವರ್ಸಲ್ಲ, ಸ್ಟಾಪ್ ಮಾಡ್ತೀರಾ, ಇಲ್ಲಿಗೆ ನಿಲ್ಲಿಸ್ತೀರಾ ಅಂತ ಹೇಳಿ ಬಿ ಜೆ ಪಿಯವರು ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಕೂಡ ನಿಲ್ಲಿಸುವಂಥ ಮಾತೇ ಇಲ್ಲ, ಖಂಡಿತವಾಗ್ಲೂ ಕೂಡ ಕೊಡ್ತೀವಿ, ನಾವು ಮುಂದುವರಿಸ್ತೀವಿ ಅಂತಲೂ ಕೂಡ ಹೇಳಿದ್ರು. ಬಟ್ ಆದರೆ ಏನೇ ಆಗಲಿ, ಏನು ಸ್ವಲ್ಪ ಲೇಟ್ ಆಗ್ತಾ ಇದೆ ಬಿಟ್ಟರೆ ಹಣವಂತೂ ಕೊಡ್ತಾ ಇದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. ಓಕೆನಾ? ಲೋಕಸಭಾ ಚುನಾವಣೆ ಫಲಿತಾಂಶದ ನಂತರ ಸ್ವಲ್ಪ ಡಿಲೇ ಆಗ್ತಾ ಇರೋದಂತೂ ಖಂಡಿತವಾಗ್ಲೂ ನಿಜ. ಅಲ್ಲಿವರೆಗೂ ಮಾತ್ರ ಪಕ್ಕಾ ಹಣ ಬಿಡುಗಡೆ ಆಗ್ತಾ ಇದೆ. ಈಗ ಹನ್ನೆರಡನೇ ಕಂತು ಬಿಡುಗಡೆ ಮಾಡಿದ ನಂತರ ಒಂದು ವಾರ ಬಿಟ್ಟು ಹದಿಮೂರನೇ ಕಂತು ಬಿಡುಗಡೆ ಆಗುತ್ತೆ. ಹದಿನಾಲ್ಕನೇ ಕಂತು ನಮಗೆ ನಿಮಗೆ ಈ ಒಂದೊಂದು ವಾರ ಅಥವಾ ಎಂಟು ಹತ್ತು ದಿನ ಡಿಫ್ರೆನ್ಸಲ್ಲಿ ನಾವು ಒಂದೊಂದೇ ಕಂತನ್ನು ಬಿಡುಗಡೆ ಮಾಡ್ತಾ ಹೋಗ್ತೀವಿ. ಈಗ ಮೋಸ್ಟ್ ಈಗ ಈಗ ಸೆಪ್ಟೆಂಬರ್ ತಿಂಗಳು ಮುಗಿ ಮುಗಿದೋಯ್ತು, ಇನ್ನೊಂದು ಎರಡು ದಿನ ಎರಡು ದಿನ ಇದೆ ಅಷ್ಟೇ. ಓಕೆನಾ? ನಾಳೆ ನಾಡಿದ್ದು ಎರಡು ದಿನ, ನಾಳೆ ಒಂದೇ ದಿನ ಇದೆ. ಓಕೆ, ಸೆಪ್ಟೆಂಬರ್ ತಿಂಗಳು ನಾಳೆ ಒಂದೇ ದಿನ, ಈ ತಿಂಗಳು ಮೂವತ್ತು ಮಾತ್ರ ಅಲ್ಲ, ಸೆಪ್ಟೆಂಬರ್ ತಿಂಗಳು ಒಂದೇ ದಿನ ಇದೆ. ನಾಡಿದ್ದು ಅಂದರೆ ಅಕ್ಟೋಬರ್ ಹತ್ತನೇ ತಾರೀಕು ಒಳಗಡೆನೆ gruhalakshmi ಹನ್ನೆರಡನೇ ಕಂತು ಮಾತ್ರ ಎರಡು ಸಾವಿರ ಮಾತ್ರ ಬಿಡುಗಡೆ ಆಗುತ್ತೆ. ಆಮೇಲೆ ಅಕ್ಟೋಬರ್ ಹತ್ತು ಅಥವಾ ಐದನೇ ತಾರೀಕು ಆರನೇ ತಾರೀಕು, ನನ್ನ ಅನಿಸಿಕೆ ಪ್ರಕಾರ ಅಕ್ಟೋಬರ್ ಐದು ಐದು ಆರು ಈ ಡೇಟಲ್ಲಿ ಬಿಡುಗಡೆ ಆದರೆ ಅಕ್ಟೋಬರ್ ಹದಿನೈದನೇ ತಾರೀಕುವರೆಗೂ ಕೂಡ ಹನ್ನೆರಡನೇ ಕಂತು ಬಿಡುಗಡೆ ಆಗ್ಬೋದು. ಹದಿಮೂರನೇ ಕಂತು ಅಕ್ಟೋಬರ್ ಹದಿನೈದರ ನಂತರ ಬಿಡುಗಡೆ ಆಗುವಂಥ ಸಾಧ್ಯತೆ ಇದೆ. ನಿಮಗೆ ಹೆಚ್ಚು ಕಡಿಮೆ ನವಂಬರಿಗೆ ಹೋಗುತ್ತೆ. ಸ ಇನ್ನು ಹದಿನಾಲ್ಕನೇ ಕಂತಿನ ಹಣ ಅಂದರೆ ಹೆಚ್ಚು ಕಡಿಮೆ ನವಂಬರಿಗೆ ಹೋಗ್ಬೋದು ಅನಿಸುತ್ತೆ, ಓಕೆನಾ? ಹಾಗಾಗಿ ವೇಟ್ ಮಾಡಿ ನೋಡಬೇಕಾಗತ್ತೆ. ಖಂಡಿತವಾಗ್ಲೂ ನೋಡೋಣ ಇನ್ನು ಮುಂದೆ ಆದರೂ, ಓಕೆನಾ? ಈಗ ಇಷ್ಟು ದಿನ ಆಯಿತು, ಇನ್ನು ಮುಂದೆ ಆದರೂ ದಿನಾಂಕವನ್ನು ನಿಗದಿ ಮಾಡಲಿ. ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಾಗೆ ಇನ್ನೂ ಕೂಡ ರಿಸ್ಟಾರ್ಟೇ ಆಗಿಲ್ಲ, ಓಕೆನಾ? ಏನಿದೆ ಕ್ಲಾರಿಟಿ ಅದ್ರ ಬಗ್ಗೆ ಕೊಟ್ಬಿಡ್ತೀನಿ. ಈಗ ನೀವು ಎಲ್ಲ D B T status check ಮಾಡೋಕ್ಕೆ ಹೋದರೂ ಮೊದಲೆಲ್ಲ ಏನಾಗ್ತಾಯಿತ್ತು, ಯಾರಿಗೋ ಬರ್ತಾ ಇದೆಯಾ, ಏನಿದೆ ನಮ್ಮ ಡಿ ಬಿ ಟಿ ಸ್ಟೇಟಸ್ ಏನಿದೆ ಅಂತ status of D B T ನೋಡಿದಾಗ ಇಲ್ಲಿ ಇಲ್ಲಿ ಜೂನ್ವರೆಗೂ ಅಪ್ಡೇಟ್ ಇದೆ, ಓಕೆನಾ? ಜೂನ್ವರೆಗೂ ಅಪ್ಡೇಟ್ ಇದೆ, ಬಟ್ ಏಪ್ರಿಲ್ವರೆಗೂ ಮಾತ್ರ ಹಣ ಬಿಡುಗಡೆ ಆಗಿರುವ ಡೀಟೇಲ್ಸ್ ತೋರಿಸ್ತಾ ಇದೆ. ಅಟ್ಲೀಸ್ಟ್ ಮೇ, ಜೂನ್, ಜುಲೈಯಿಂದು ಅಟ್ಲೀಸ್ಟ್ ಏನಾಗಿದೆ ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಂತ ಮೊದಲು ಚೆಕ್ ಮಾಡ್ಕೋಬೋದಾಗಿತ್ತು, ಓಕೆನಾ? ನಾವೀಗ ಸೆಪ್ಟೆಂಬರ್ ಮಂತ್ ಎಂಡಲ್ಲಿದ್ದೀವಿ ಅಂದರೆ ಆಗಸ್ಟ್ವರೆಗೂ ಇಲ್ಲಿ ಡಿ ಬಿ ಟಿ ತೋರಿಸ್ತಾ ಇತ್ತು ಅವಾಗ. ಆ ರೀತಿ ಸಿಸ್ಟಮ್ ಇತ್ತು, ಓಕೆನಾ? ಡಿ ಬಿ ಟಿ ಸ್ಟೇಟಸ್ ತೋರಿಸೋದು. ನಮ್ದೇನಾಗಿದೆ, ಆಗಸ್ಟ್ ಮಂತ್ ಬರುತ್ತಾ ಇಲ್ವಾ ಅಂತ ನೀವು ಇಲ್ಲೇ ಚೆಕ್ ಮಾಡ್ಬೋದಾಗಿತ್ತು, ಓಕೆನಾ? ಒಂದು ನಿಮಗೆ gruhalakshmi ಹಣ ಬರುತ್ತಾ ಇಲ್ವಾ ಅಂತ ನೀವು gruhalakshmi ಅರ್ಜಿ ಸ್ಟೇಟಸ್ ಚೆಕ್ ಮಾಡಿದರೆ ಗೊತ್ತಾಗ್ತಾ ಇತ್ತು. ಈಗ push to D B T ಬಂದಿದೆ, ಯಾವುದೇ ಕಂತು push to D B T ಬಂದಿದೆ ಅಂದರೆ ಶೀಘ್ರದಲ್ಲೇ ಹಣ ಬಿಡುಗಡೆ ಆಗುತ್ತೆ, ನಿಮ್ಮ ಕಡೆಯಿಂದ ಏನೂ ಇಶ್ಯೂ ಇಲ್ಲ, ಸರ್ಕಾರ ಹಾಗೆ ಹಣ ಹಾಕಬೇಕಷ್ಟೇ ಅಂತ ಒಂದು ಫಾರ್ಮಾಲಿಟಿ ಇತ್ತು, ಓಕೆನಾ? gruhalakshmi ಯೋಜನೆಗೆ ಸಂಬಂಧಪಟ್ಟಾಗೆ. ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಾಗೆ ನೀವು ಇಲ್ಲಿ ಬಂದು ಈಗ ಸೆಪ್ಟೆಂಬರ್ ಅಂದರೆ ನೀವು ಆಗಸ್ಟಿಂದ ಇಲ್ಲಿ ತೋರಿಸ್ತಾ ಇರೋದು, ಆಗಸ್ಟಿಂದ ನಾವು ಸೆಲೆಕ್ಟ್ ಮಾಡಿದ ತಕ್ಷಣ ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ತ್ರೀದು ನಾನು ಹೇಳ್ತಾ ಇರೋದು, ಓಕೆನಾ? ನನ್ನ ಅಕ್ಟೋಬರ್, ನವಂಬರ್ ಈ ಮಂತಲ್ಲೆಲ್ಲ ಟ್ವೆಂಟಿ ತ್ರೀದು ಅದೇ ರೀತಿ ಬರ್ತಾಯಿತ್ತು. ಇಲ್ಲಿ ನಮಗೆ ಆಗಸ್ಟಿನ ತೋರಿಸಿ ಅದು ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಂತ ತೋರಿಸಿದ್ರೆ ಭಾಳ ಚೆನ್ನಾಗಿರ್ತಿತ್ತು. ನಮಗೇನು ತೊಂದರೆ ಇಲ್ಲಪ್ಪ, ಅನ್ನಭಾಗ್ಯ ಹಣ ನಮ್ಮ ಕಡೆಯಿಂದ ಎಲ್ಲವೂ ಸರಿ ಇದೆ, ಸರ್ಕಾರದಿಂದ ಬರೋದೊಂದು ಬಾಕಿ ಇದೆ ಅಂಥೇಳಿ ನಾವು ಕಾಯ್ಬೋದಾಗಿತ್ತು. ಬಟ್ ಈಗ ನೋಡಿದ್ರೆ ಏಪ್ರಿಲ್ವರೆಗೂ ಮಾತ್ರ ಹಣ ಜಮಾ ಆಗಿರೋ ಪ್ರೂಫ್ ತೋರಿಸ್ತಾ ಇದೆ. ಜೂನಿಂದ ಇನ್ನೂ ಕೂಡ ಪಾವತಿಗೆ ಹೋಗಿದೆ ಇನ್ನೂ ಕೂಡ ಅಂಥೇಳಿ N P C I check, Aadhaar authentication check ಅಂತ ಅಷ್ಟೇ ತೋರಿಸ್ತಾ ಇದೆ, ಓಕೆನಾ? ಪರಿಶೀಲನೆಗೆ ಹೋಗಿದೆ ಅಂತ ತೋರಿಸ್ತಾ ಇದೆ. ಬಟ್ ಅದನ್ನು ನೋಡಿ ಯಾರು ಕೂಡ ಆತಂಕ ಪಡುವಂಥ ಅಗತ್ಯ ಇಲ್ಲ. ಅದು ನಿಮ್ಮ ಕಡೆಯಿಂದ ಏನೂ ಅಲ್ಲ, ನಿಮ್ಮ ರೇಷನ್ ಕಾರ್ಡಿಂದಲ್ಲ, ಅದು ಸರ್ಕಾರದಿಂದನೇ ಅಪ್ಡೇಟ್ ಆಗ್ತಾ ಇಲ್ಲ, ಓಕೆನಾ? ಕೆಲವೊಂದು ವಿಷಯಗಳನ್ನಲ್ಲಿ ಸರ್ಕಾರ ಗಮನಕ್ಕೆ ತಗೊಂಡು ಇಂಥ ಒಂದು ಅದ್ಭುತವಾದ ಯೋಜನೆಯನ್ನು ಜಾರಿಗೆ ತಂದಿದೆ. ಜನ ಸಾಕಷ್ಟು ಮಧ್ಯಮ ವರ್ಗದವರಿಗೆ, ಬಡವರಿಗೆ ಸಾಕಷ್ಟು ಅನುಕೂಲ ಆಗಿದೆ ಈ ಯೋಜನೆಯಿಂದ. ಆದಷ್ಟು ಶೀಘ್ರದಲ್ಲೇ ಹಣ ಬಿಡುಗಡೆ ಮಾಡಬೇಕು. ಹನ್ನೆರಡನೇ ಕಂತು ಒಂದೊಂದೇ ಕಂತೇ ಮಾಡಲಿ, ಎರಡೆರಡು ಕಂತು ಮಾಡೋಕೆ ಹೋದರೆ ಕರೆಕ್ಟಾಗಿ ಜನರಿಗೆ ರೀಚ್ ಆಗಲ್ಲ, ಮತ್ತು ಟೆಕ್ನಿಕಲ್ ಇಶ್ಯೂ ಆಗುತ್ತೆ, ಸರ್ವರ್ ಬ್ಯುಸಿ ಆಗೋದು, ಈ ರೀತಿ ಸಮಸ್ಯೆ ಆಗುತ್ತೆ. ಆದಷ್ಟು ಬೇಗ ಒಂದೊಂದೇ ಕಂತನ್ನೇ, ಹನ್ನೆರಡನೇ ಕಂತನ್ನೇ ಇನ್ನೊಂದು ವಾರದಲ್ಲೇ ಬಿಡುಗಡೆ ಮಾಡಲಿ. ಒಂದು ವಾರ ಆದ ನಂತರ ಹದಿಮೂರನೇ ಕಂತು ಬಿಡುಗಡೆ ಮಾಡ್ತಾ ಹೋಗಲಿ. ಆಮೇಲೆಲ್ಲ ಬಾಕಿ ಕಂತುಗಳು ಸೆಟ್ಔಟ್ ಆದಮೇಲೆ ಹದಿನಾಲ್ಕನೇ ಕಂತಿಂದ ಈ ಮಂತಿಂದ ನೆಕ್ಸ್ಟ್ ಮಂತ್ ಈ ರೀತಿ ಬಿಡುಗಡೆ ಮಾಡ್ತಾ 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 ಹೋದರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಅವ್ರೇನು ಡೀಟೇಲ್ ಇನ್ಫಾರ್ಮೇಷನ್ ಹೇಳಿದ್ದಾರೆ ಅದನ್ನು ನಿಮಗೆ ತಿಳಿಸುವಂಥ ಕೆಲಸ ಮಾಡಿದ್ದೀನಿ. ಅದರ ಜೊತೆಯಲ್ಲಿ ನನ್ನ ಅಭಿಪ್ರಾಯ ಮತ್ತು ಯಾವಾಗ ನಿಮಗೆ ಹಣ ಬರ್ಬೋದು ಅನ್ನೋ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೀನಿ. ಅನ್ನಭಾಗ್ಯಕ್ಕೆ ಸಂಬಂಧಪಟ್ಟಾಗಿ ಈಗ ಸದ್ಯಕ್ಕೆ ಅನ್ನಭಾಗ್ಯ ಹಣ ಮತ್ತೆ ರೀಸ್ಟಾರ್ಟ್ ಆಗಿಲ್ಲ ಬಿಡುಗಡೆ. ಖಂಡಿತವಾಗ್ಲೂ ಇನ್ನೂ ಜೂನ್ ತಿಂಗಳ ಹಣ ಬಂದಿಲ್ಲ, ಜುಲೈ ತಿಂಗಳ ಹಣ ಬಂದಿಲ್ಲ, ಡಿ ಬಿ ಟಿಲೂ ಏನೂ ತೋರಿಸ್ತಾ ಇಲ್ಲ. ಖಂಡಿತವಾಗ್ಲೂ ಕೂಡ ಮುಂದಿನ ದಿನಗಳಲ್ಲಿ ಏನೇ ಮಾಹಿತಿ ಬಂದರೂ ಕೂಡ ತಿಳಿಸುವಂಥ ಕೆಲಸ ಮಾಡ್ತೀನಿ. ಈ ರೀತಿ ಇಂಪಾರ್ಟೆಂಟ್ ಅಪ್ಡೇಟ್ಗಳಿಗಾಗಿ, ಇಂಪಾರ್ಟೆಂಟ್ ಮಾಹಿತಿಗಳ ಮಾಹಿತಿಗಳಿಗಾಗಿ Dushyanth Useful Information ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬರೀ gruhalakshmi ಅಲ್ಲ, ಏನೇ ಮಾಹಿತಿ ಕೊಡೋದಾದರೂ ಇವತ್ತಿನ ವಿಡಿಯೋದಲ್ಲಿ gruhalakshmi ಅನ್ನಭಾಗ್ಯ ಮತ್ತು ಬಗ್ಗೆ ಮಾತ್ರ ಹೇಳಿದ್ದೀನಿ. ಸರ್ಕಾರದ ಪೆನ್ಷನ್ ಯೋಜನೆ ಆಗಿರ್ಬೋದು, ಉದ್ಯೋಗದ ಬಗ್ಗೆ ಮಾಹಿತಿ ಆಗಿರ್ಬೋದು, ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಬಗ್ಗೆ ಮಾಹಿತಿ ಆಗಿರ್ಬೋದು, ಈ ರೀತಿಯಾಗಿ ಯಾವುದು ಪಿಂಚಣಿ ಯೋಜನೆ, ಯಾವುದೇ ಪಿಂಚಣಿ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಅಥವಾ ನಿಮ್ಗೆ ಏನೇ ವಿಚಾರದ ಬಗ್ಗೆ ಆದರೂ ಕೂಡ ಈ ಚಾನಲ್ನಲ್ಲಿ ನೂರಾರು ವೀಡಿಯೋಗಳನ್ನು ಮಾಡಿ ಈಗ ಆಲ್ರೆಡಿ ಹಾಕಿದ್ದೀನಿ. ಓಕೆನಾ? ನಾನು ಈಗ gruhalakshmi yojana ಅಂತ ಅದ್ರ ಬಗ್ಗೆ ಒಂದು ಅಪ್ಡೇಟ್ ಇರುತ್ತೆ ಬಿಟ್ಟರೆ ಅದರ ಜೊತೆಯಲ್ಲಿ ನಿಮಗೆ ಸಾಕಷ್ಟು ವಿಚಾರಗಳ ಬಗ್ಗೆ ಮಾಹಿತಿಯನ್ನು ಮಾಡಿ ವಿಡಿಯೋ ಹಾಕಿದ್ದೀನಿ. ದಯವಿಟ್ಟು ದಿನ gruhalakshmi yojana, ಅನ್ನಭಾಗ್ಯ ಯೋಜನೆಗೆ ಮಾತ್ರ ಮಾಹಿತಿ ಕೊಡ್ತೀನಿ ಅಂತ ತಿಳ್ಕೊಬಿಡಿ. ಎಲ್ಲ ಆಯುಷ್ಮಾನ್ ಕಾರ್ಡ್ ಇರ್ಬೋದು, ರೇಷನ್ ಕಾರ್ಡ್ ವಿಚಾರವಾಗಿರ್ಬೋದು, ರೇಷನ್ ಕಾರ್ಡ್ ತಿದ್ದುಪಡಿ ಬಗ್ಗೆ ಮಾಹಿತಿ ಇರ್ಬೋದು, ಹೊಸ ರೇಷನ್ ಕಾರ್ಡ್ ಬಗ್ಗೆ, ವಿಲೇವಾರಿ ಬಗ್ಗೆ ಮಾಹಿತಿ ಇರ್ಬೋದು, ಎಲ್ಲ ವಿಚಾರಗಳ ಬಗ್ಗೆ ಮಾಹಿತಿ ದಿನನಿತ್ಯವೂ ಕೂಡ ಕೊಡ್ತಾನೆ ಇರ್ತೀನಿ. ಲೇಟೆಸ್ಟ್ ಅಪ್ಡೇಟ್ ಏನೂ ಇಲ್ಲ ಅಂದರೆ gruhalakshmi ಅನ್ನಭಾಗ್ಯ ಏನಾಯಿತು, ಈಗ ನಿನ್ನೆ ಮಾಹಿತಿ ಕೊಟ್ಟಿದ್ದರು ಡೀಟೇಲ್ ಹೇಳೋಕ್ಕಾಗಿಲ್ಲ, ಅದ್ರ ಬಗ್ಗೆ ಡೀಟೇಲ್ ವಿಡಿಯೋ ಮಾಡಿ ನಿಮಗೆ ತಿಳಿಸುವಂಥ ಕೆಲಸ ಮಾಡಿದ್ದೇನೆ. ಒಟ್ಟಿಗೆ ನಾಲ್ಕು ಸಾವಿರ ಬರಲ್ಲ, ಇನ್ನು ಎರಡು ಸಾವಿರ ಎರಡೆರಡು ಸಾವಿರ ಮಾತ್ರ ಹಣ ಬಿಡುಗಡೆ ಆಗುತ್ತೆ ಅಂತ ಮಾಹಿತಿ ಸಿಕ್ಕಿದೆ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಎಲ್ರಿಗೂ ಕೂಡ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಟೆಲಿಗ್ರಾಮ್ ಮತ್ತು ವಾಟ್ಸಪ್ಗೆ ಜಾಯಿನ್ ಆಗೋದು ಮರಿಬೇಡಿ. ಅದರ ಜೊತೆಯಲ್ಲಿ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಪ್ರತಿಯೊಬ್ಬರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.